ಎಲ್ಲರೂ ಒಂದು ಕಡೆಗೆ ಶಾಂತ ಆಗಿ ಇನ್ನು ನನಗೆ ಹೇಳಿದ್ರು. ನಂದ ಅದಕ್ಕೆ ಇನ್ನು ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ನಮ್ಮ ಊರಿಗೆ ಹೋಗಾಕ, ನಾವು ಲಘು ಹೊಕ್ಕಿ ನಮ್ಮ ಊರಿಗೆ ಲಘು ಭೇಟಿ ಮಾಡಾಕಂತೇಳಿ ನಾವು ಊರಿಗೆ ಹೊಕ್ಕಿನಿ ಅನ್ನಿ. ಏ ಇಲ್ಲ, ನೀನು ಇನ್ನೊಂದಿಟ್ಟು ಮಾತಾಡ್ಬೇಕಂದ್ರೆ ಏನು ಮಾತಾಡಬೇಕು? ನಮ್ಮ ಬದುಕನ್ನ ಮಾತಾಡ್ಬೇಕು. ನಾವೇನ ಅವ್ರಿಗತೆ ದೊಡ್ಡ ದೊಡ್ಡ ಪುಸ್ತಕ ಓದ್ಕೊಂಡವ್ರಲ್ಲ, ದೊಡ್ಡ ದೊಡ್ಡ ಪುರಾಣ ಕೇಳಿದವ್ರಲ್ಲ. ನಮ್ಗೆ ಏನು ಕೇಳಿದ್ರು ನಮ್ಮ ಬದುಕಿನಾಗ ಕೇಳ್ಬೇಕ, ನಮ್ಮ ಬಾಳೆದಾಗ ಕೇಳ್ಬೇಕ. ಯಾಕಂದ್ರೆ ಯವ್ವ ನನ್ನ ಗಂಡ ತಿರುಸೆಟ್ಟಿ ಬಾಳವಾದನ ಎಡವಟ್ಟಿ ಹಗಲೆಲ್ಲ ಬಡುತ್ತಾನ ಮೂಲ್ಯಾಗ ಹಾಕಿ ನಾ ಅಂತ ತಡ್ದಿನವ ಗಟ್ಟುಳು ಹಾಕಿ ಜಗಳಂದ್ರೆ ಭಾಳ ಜೂಟ ಈದ ಹುಲಿಯಂಗ ತೇಟ ಯಾವಾರ ಆಡ್ಬಿಟ್ಟನೆ ತೆಗೆದಾಗ ಎತ್ತಿ ಹೋಗುತ್ತಾಣ ಕಲ್ಲ ಪಡಿಕೆಯಾಗ ನೈನಾಜುಕೊಂದು ಇಲ್ಲ ಮಾತ್ರೀತಿ ಭಾಳ ಬಿರ್ಸ ಏನು ಹೇಳಿ ಕುಡಿದ ಮಂದ್ಯ ಕರುತಾಣ ಬಾಮಳ್ಳಿ ಗಂಡಣ್ಣರ ಮಾತಂದ್ರೆ ಅಂಗಡಿಯಾಗಿನ ದಿನಸಲ್ಲ ಎಲ್ಲರ ಮುಂದೆ ಇಟ್ಟಿಟ್ಟ ತೋರ್ಸಾಕ ಮದುವಾದಿ ಮರವಾದಿ ಸಂಗಾಟ ಇರ್ಬೇಕ. ಇಂಥ ಮಾತಿನ ಗುರ್ತ ನಮ್ಮವಾಗ ಏನು ಗೊತ್ತ? ಕುಂತಲ್ಲಿ ನಿಂತಲ್ಲಿ ಬಿಡ್ತಾನ ಬಾಯಿ ಸೈಲ ಮಣಿಹಾರಿ ಹೊಡೆದಂಗ ಬಟ್ಟ ಬೈಲ. ಸಂಸಾರದಾಗ ಏನೈತಿ ಉಣ್ಣುಟ್ಟು ಹೋಗೋದೈತಿ ನಮಗಿಲ್ಲ ಅಂಥದ್ದೇನು ಬಡತಾನ ಹಿಂಗಂದ್ರೆ ಹಲ್ಲ ನಿಂದು ಮುರ್ತಿನಂತಾನ ಹರ್ಕಂಗಿಗೆ 16 ಗಂಟಾಕಿ ತೊಡತಾನ ಅವಾಗಿಲ್ಲ ಏಟಿ ಎಟ್ಟು ಬ್ಯಾಸರಿಕಿ, ಅವಾಗಿಲ್ಲ ಏಟಿ ಎಟ್ಟು ಬ್ಯಾಸರಿಕಿ. ಇದ್ದರ ಅಗಸಿಯಾಗಿ ನೆಲ ಗಂಡ ಉಳಸಾವ ನನ್ನ ಗಂಡ, ಅಗಸಿಯಾಗಿ ನೆಲ ಗುಂಡ ಉಳಸಾವ ನನ್ನ ಗಂಡ, ಆಗ ಬ್ಯಾಸರಿಕಿ ಬಯಲಾಗಿ ನನ್ನ ಪ್ರೀತಿ ತೊಳಿತೈತೆ ಮೈಲೋಗಿ. ಇದ್ದರ ಇರಲೇವ ನನಗೆ ಅದ ಗಂಡ ಪಾಡ, ಏನಾದರೂ ಅಳಬುರುಕಿ ಗಂಡ ಬ್ಯಾಡ, ಏನಾದರೂ ಅಳಬುರುಕಿ ಗಂಡ ಬ್ಯಾಡ. ಗಂಡದ್ರ ಮನೆಯಾಗ ಹೆಂಗೆ ಇರಬೇಕು ಅಂದ್ರೆ ಅವ ಕುಡಿಯುವಲ್ಯಾಕ ಬಡಿಯುವಲ್ಯಾಕ ಬಾಳೆದಾಗ ದುಡಿಯಾಕ ಗಟ್ಟಿರ್ಬೇಕು, ಬಾಳೆದಾಗ ದುಡಿಯಾಕ ಗಟ್ಟಿರ್ಬೇಕು, ಮಕ್ಕಳಿಗೆ ಮರಿಗೆ ನೋಡ್ತಿರ್ಬೇಕು, ಹೆಂಡ್ತಿನ ಪ್ರೀತಿ ಮ್ಯಾಗ ಕಾವ್ತಿರ್ಬೇಕು. ಅವ ಗಂಡ ಅಂತಾರ. ಇವು ಜೋತ್ಯಾ ಜೋಪಾಡಿಗಳು ಗಂಡಿದ್ದು ಅಂದ್ರೆ ಹೆಣ್ಮಕ್ಳು ಏನು ಮಾಡ್ಬೇಕು? ಅವು ಮಕ್ಳಿಗೆ ದುಡ್ದು ಹಾಕುವಲ್ಲ, ಹೆಂಡ್ರನ್ನು ನೋಡುವಲ್ಲ, ಮನೆಯಾಗೂ ಇರುವಲ್ಲ. ಈಗ ಒಂದಿಷ್ಟು ಮಂದಿ ಗಂಡುಗಳನ್ನ ಹೆಣ್ಮಕ್ಳು ಸೆರೆದ ಅಂಗಡಿಗೆ ಹೋಗಿ ಹಿಡ್ಕೊಂಡು ಬರೋ ಪಾಳೆ ಬಂದೈತಿ ಎಲ್ಲ ಕಡೆ. ಯಾಕಂದ್ರೆ ನಮ್ಮ ಹಿರಿಯರು ಮೊದಲು ಹೇಳ್ತಿದ್ರು, ವರ ನೋಡಿ ನಮ್ಮ ಹೊರಗಡೆ ಕೊಡಬೇಕು, ಸಿರಿಗೇಡಿ ಕೊಡಬಾರ್ದು ಅಂತಿದ್ರು. ವರ ಇದ್ದವ ಎಂಥವಿದ್ರು ಬಡವ ಕೊಡ್ತಿದ್ರು ಹೆಣ್ಣು. ಹೆಣ್ಣ ಬಡವ ಇದ್ರು ಏ ಹುಡುಗ ಚಲೋ ಅದಾನ, ತಿಪ್ಪ್ಯಾಗ ಬಾಳೆ ಮಾಡಿದ್ರು ಮಗಳು ನೋಡ್ತಾನ ಕೊಟ್ಟು ಬಿಡು ಮಗಳು ಹತ್ತಿದ್ರು. ಈಗ ಏನಿಲ್ಲ ಇಲ್ಲ, ಅವಾಗ ಹೊಲ ಇದ್ರು ಹೊಲ 10 ಕೂರಿಗೆ ಮಂಡಿ ಒಂದು ನೋಡಿದೆವು, ಆ 62 ಎಕರೆ ಹೊಲ ಐತಿ, 62 ಎಕರೆ ಹೊಲ ಐತಿ. ಅವಾಗ ಕಬ್ಬು ಹಚ್ಚಾಣ, 62 ಎಕರೆನು ಕಬ್ಬು ಹಚ್ಚಾಣ. ಆ ಕಬ್ಬಿನಾಗಿಂದ ಒಂದು ಬಲೆ ಒಂದು ಹಾಳು ಬೆಲ್ಲ ತಿಂದ್ರೆ ಆ ಏತ್ ಬದುಕ್ತೈತಿ. ಆ ಹೆಣ್ಣು ಕೊಡೋರ್ತಾರ ನೌಕರಿ ಇಲ್ಲ ಏನೋ ಗೊತ್ತು.
62 ಎಕರೆ ಕಬ್ಬು ಹಚ್ಚಾಣ ಸಾವಿರಾರು ಮಂದಿ ಅವ್ನು ಹೊಲ್ಲಾಗ ದುಡುತ್ತೈತಿ. ಹೆಣ್ಣು ಕೊಡೋರು ಕೇಳ್ತಾರ, ಅವ್ನು ನೌಕರಿ ಇಲ್ಲಿ ಏನು ಮಾಡೋರು ಅಂತಾರೆ. ಎಷ್ಟು ನೌಕರಿ ಹುಚ್ಚರ ಹಿಡ್ದಿರ್ಬೇಕು, ಎಷ್ಟು ನೌಕರಿ ಹುಚ್ಚರ ಇಡಬೇಕು. ಜನ ಜಾತಿಗೆ ಆದಿತ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರುತೈತಿ ಜಾತಿ ಉರಿ, ಅವ್ರವ್ರ ಜಾತಿ ಅವರಿಗೆ ವೈರಿ. ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಚ್ಚತಾರ ಕೀಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕೆ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರ್ಕಿ. ಉಳುಕ ಹತ್ತಿದಾಗ ಹತ್ತಿಯ ಹಣ್ಣ, ಮ್ಯಾಲಿ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟಾರು, ಮಾನವ ಜಾತಿ ಒಂದು ಅನ್ನೊಂದು ಮಾಡ್ತಾರು, ಮಾನವ ಜಾತಿ ಒಂದು ಅನ್ಮೂರ್ತಾರ. ಬರೇ ಎಲ್ಲರೂ ನಾವು ಜಾತಿಗಳು ಬೆನ್ನು ಹತ್ತಿರಲಿಲ್ಲ, ನಾವೆಲ್ಲರೂ ಪ್ರೀತಿಲಿಂದ ಕೂಡಿ ಬಾಳಿ ಬದುಕಬೇಕು. ಹೊಲದ ಮಗ್ಗಲ ಮಣಿ ಮಗ್ಗಲ ನಾವೆಲ್ಲರೂ ಪ್ರೀತಿಲೇ ಬದುಕಿದ್ರೆ ಅದೊಂದು ಬದುಕ. ಮತ್ತು ಇಟ್ಟೋದಕ್ಕ ನನಗೆ ಹೇಳಿದರು, ಏನ್ರಿ ಇಟ್ಟೋತಕ್ಕ ಎಲ್ಲರೂ ಹೇಳ್ಯಾರ ಒಂದೆರಡು ಕಾಮಿಡಿ ಮಾಡಂದ್ರು. ಕಾಮಿಡಿ ಏನು ಮಾಡ್ಬೇಕು, ಕಾಮಿಡಿ ಏನು ಮಾಡ್ಬೇಕು? ಇದ ದುಮ್ ದುಮ್ಮ ಅಂತ ಐತಿ ದುಮ್ಮಣ, ಹಿಂಗ್ಯಾಕೆ ಬತ್ತೋ ದಿಡ್ಮಾಣ, ಎಲ್ಲರೂ ಅಂತಾರ ರೊಕ್ಕ ರೊಕ್ಕ, ಯಾರ್ಯಾರ ಜನ್ಮಕ್ಕೆ ಇಲ್ಲೋ ಸುಖ. ಜಗತ್ತು ನಿಂತೈತಿ ದುಡ್ಡಿನ ಮ್ಯಾಲೆ, ಆಶೆದ ಬಿರುಗಾಳಿಗೆ ಹೊಡ್ತೈತಿ ಜೋಲಿ, ಸೊಂಟರ ಗಾಳಿಗೆ ಹೊಂಟಾರ ಹಾರಿ, ಧೂಳು ಮುಸ್ಕಿ ಕಾಣಲ್ಲ ಮಾರಿ, ಹುಟ್ಟಕ್ಕೆ ಸಾಯಕ್ಕೆ ಬೇಕು ಹಣ, ಹಣ ಇಲ್ಲವ್ರು ಇಲ್ಲಿ ಜೀವಂತ ಹೆಣ. ದುಮ್ ದುಮ್ ಅಂತೈತಿ ದುಮ್ಮಾಣ, ಹಿಂಗ್ಯಾಕೆ ಬತ್ತು ದಿನ್ಮಾಣ, ಹಿಂಗ್ಯಾಕೆ ಬತ್ತು ದಿನ್ಮಾಣ. ಹಾಡ ಹಾಡತಾಳ ಹಾರೂರು ಮುದುಕಿ, ಹಾಡ ಹಾಡತಾಳ ಹಾರೂರು ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜಾರ ಮುದುಕಿ, ಗೆಜ್ಜೆ ನುಡಿಸುತ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ವಟ ವಟ ಅಂತೈತಿ ವಡ್ಡಾರ ಮುದುಕಿ, ಅಡ್ಡ ಅಡ್ಡ ಬರ್ತೈತಿ ರೆಡ್ಡಾರ ಮುದುಕಿ, ಶಟ್ಕೊಂಡು ಕುಂತೈತಿ ಶೆಟ್ಟಾರ ಮುದುಕಿ, ಶಟ್ಕೊಂಡು ಕುಂತೈತಿ ಶೆಟ್ಟಾರ ಮುದುಕಿ, ಅಳಿಗ್ಯಾಡವಲ್ಲೊಂದು ಐನಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಹಾಸಿಗೆ ಹಾಸೈತಿ ದಾಸರ ಮುದುಕಿ, ಸಮಾಧಾನ ಮಾಡ್ತೈತಿ ಸಮಗಾರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ರಿಯಾರ ಮುದುಕಿ, ಛತ್ರಿಗೆ ಏರ್ಸೈತಿ ಛತ್ರಿಯಾರ ಮುದುಕಿ, ದೇವದಾ ಹೇಳ್ತೈತಿ ದೇವದಾಸಿ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತೈತಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೂರು ಮುದುಕಿ, ಚಾಡ ಬುರ್ಕಿ ಬಾಳ ಜಾಡರ ಮುದುಕಿ, ಚಾಡ ಬುರ್ಕಿ ಬಾಳ ಜಾಡರ ಮುದುಕಿ, ಚೀರ್ಯಾಡತೈತೊಂದು ಚೀಲ್ಕಾರ ಮುದುಕಿ, ಜಗ್ಗ್ಯಾಡ್ತೈತೊಂದು ಜೈನರ ಮುದುಕಿ, ಜಗ್ಗ್ಯಾಡ್ತೈತೊಂದು ಜೈನರ ಮುದುಕಿ, ಒಲಿ ಒಲಿ ಅಂತೈತಿ ವಾಲಿಕಾರ ಮುದುಕಿ, ಬಿಡಬೇಡ ಅಂತೈತಿ ಯಮನ್ಯಾರ ಮುದುಕಿ, ಹಾಡ ಹಾಡತಾಳ ಹಾರೋರ ಮುದುಕಿ, ಪದ ಮಾಡತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡುತ್ತೈತಿ ತಳವಾರ ಮುದುಕಿ, ಹಾಡ ಹಾಡತಾಳ ಹಾರೋರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ನಾಚ ಬುರ್ಕಿ ಬಾಳ ನಾದಿಗೆಯರ ಮುದುಕಿ, ಮುಸು ಮುಸು ನಗ್ತಾಳ ಮುಸಲರ ಮುದುಕಿ, ನಾಚ ಬುರುಕಿ ಬಳ ನಾದ್ಗೇರ ಮುದುಕಿ, ಮುಸು ಮುಸು ನಗ್ತಾಳ ಮುಸಲಾರ ಮುದುಕಿ, ಕುಣ್ದಾಡ್ತಾ ಇತ್ತು ಒಂದು ಕುಂಬಾರ ಮುದುಕಿ, ಕುಣ್ದಾಡ್ತಾ ಇತ್ತು ಒಂದು ಕುಂಬಾರ ಮುದುಕಿ, ಕೂಗ ಹೊಡುವತ್ತಾಳ ಕುರುಬರ ಮುದುಕಿ, ಹಾಡ ಹಾಡ್ತಾಳ ಹಾರೋರ ಮುದುಕಿ, ಪದ ಮಾಡ್ತಾಳ ಪತ್ತಾರ ಮುದುಕಿ, ಗೆಜ್ಜೆ ನುಡಿಸ್ತಾಳ ಗುಜ್ಜಾರ ಮುದುಕಿ, ತಬಲಾ ಬಡ್ತದಿ ತಳವಾರ ಮುದುಕಿ, ಹಾಡ ಹಾಡ್ತಾಳ ಹಾರೋರ ಮುದುಕಿ ಅಂತ ಹೇಳ್ತಾ ಇವತ್ತ ಅದ ನಮ್ಮ ಹಿರಿಯರು ಹೇಳ್ತಿರ, ತೆಗ್ಗಿನ ಭೂಮ್ಯಾಗ ಬಗ್ಗಿ ಬರವನ್ ಯಾರು, ಮಗ್ಗಿ ರುಂಬಲದ ಮಳಿರಾಯ, ಮಗ್ಗಿ ರುಂಬಲದ ಮಳಿರಾಯ ಬರುವಾಗ ಬಗ್ಗಿನ ಕಾಲ ಹಿಡ್ದೇನು ಅಂತ ನಮ್ಮ ರೈತರು ಅವಾಗೆಲ್ಲ ಹೇಳ್ತಿದ್ರು. ಇಟ್ಟೋತಕ ಹಂತಿ ಪದ್ದ ಅವ್ರು ಹೇಳಿದರು, ಬಾಳಿ ಪಟ್ಟಿ ಸೀರೆ ನಾವುಟ್ಟ ಬರುವಾಗ ಕಣ್ಣೀರ ಯಾಕೆ ಹಡ್ದವ ನಿನ್ನ ಮನ್ಯಾಗಿರ ಗಂಡು ಮಗ ಏನಂತೇಳಿ ನಾ ಹಂತಿ ಪದಾಗ ಹೇಳಿದ್ರು. ಎಂಥ ಗೀಗಿ ಪದ, ಡೊಳ್ಳಿನ ಪದ, ಹಂತಿ ಪದ ಮಾರ್ಮಿಕವಾಗಿ ಧರ್ಮದ್ದು ಎಲ್ಲ ದೇವ್ರ ಮ್ಯಾಗಿತ್ತು. ಎಲ್ಲ ದೇವ್ರ ಮ್ಯಾಗ ಎಲ್ಲ ದೇವರು ಯಾಕೋ ಈಗ ಹಿಂಗೆ ಮಾಡತಾವು, ಹಗಲು ರಾತ್ರಿ ನಿದ್ದೆ ಇಲ್ಲದ ಎದೆದ್ದು ಕೂತಾವು, ನಂಬಿಕೆ ಇಟ್ಟ ಭಕ್ತರನ್ನೀಗ ಕಾಡಾಕತ್ಯಾವು, ಮನಸ್ಸಿಗೆ ಬಂದಂಗ ಬೇಡಾಕತ್ಯಾವು, ಬೆಳ್ಳಿ ಜೋಡ ಪಾದರಕ್ಷಿ ಮಾಡಿಸ್ರಿ ಅಂತಾವು, ತಲೆ ಮ್ಯಾಲೆ ಬಂಗಾರ ಕಿರೀಟ ಹಾಕ್ರಿ ಅಂತಾವು. ಎಲ್ಲ ದೇವರು ಯಾಕೋ ಈಗ ಹಿಂಗೆ ಮಾಡತಾವು, ಹಗಲು ರಾತ್ರಿ ನಿದ್ದೆ ಇಲ್ಲದ ಎದ್ದೆದ್ದು ಕೂತಾವು. ಎಲ್ಲ ದೇವರು ರೊಕ್ಕ ಗಳಿಸಿ ಬ್ಯಾಂಕಿಗೆ ಇಟ್ಟಾವು, ಹಗಲು ರಾತ್ರಿ ಬಡ್ಡಿ ಲೆಕ್ಕ ಮಾಡಿ ಮಾಡುತ್ತಾವು. ಎಲ್ಲ ದೇವರು ಯಾಕೋ ಈಗ ಹಿಂಗೆ ಮಾಡುತ್ತಾವು, ಹಗಲು ರಾತ್ರಿ ನಿದ್ದೆ ಇಲ್ಲದ ಎದ್ದೆದ್ದು ಕುಂತಾವು ಅಂತ ಹೇಳ್ತಾ ದೇವ್ರ ಎಲ್ಲಿ ಅದ ಅನ್ನೋದು ನಮ್ಮ ರೈತರೆಲ್ಲ ಹೇಳಿಬಿಟ್ಟಾರೆ. ಇಟ್ಟೋತಕ ದೇವ್ರು ಎಲ್ಲಿದಾನ ಅನ್ನೋದು ಮಣ್ಣೊಳಗ ದೇವ್ರದಾನ, ಅಂಡದಾಗ ದೇವ್ರದಾನ, ಜನರ ಕೂಡಿ ಬಾಳು ಬದುಕಿನಾಗ ದೇವ್ರದಾನ. ದೇವ್ರು ಇರ್ಲಾರ ಜಾಗ ಎಲ್ಲೂ ಇಲ್ಲ. ಜಗತ್ತಿನಾಗ ತುಂಬಿ ತುಳುಕ್ತೈತಿ ದೇವರ ನಾಮ. ಎಲ್ಲ ಊರಾಗೂ ದೇವ್ರದಾನ. ದೇವ್ರು ಎಲ್ಲಿದಾನು ಅಂದ್ರೆ ಹಸದವ್ರ ಹೊಟ್ಟೆಯಾಗದಾನ, ಬಡವರ ರಟ್ಟೆ ಆಗದಾನ, ಹಸದವ್ರ ಹೊಟ್ಟೆಯಾಗದಾನ, ಬಡವರ ರಟ್ಟೆ ಆಗದಾನ. ತಾಯಿ ತಂದಿಲಿ ಯಾರು ಗಂಡು ಮಕ್ಕಳು ನೋಡ್ತಾರ ಅವ್ರು ಹೇಳ್ದಂಗೆ ಕೇಳ್ತಾನ. ಹೆಣ್ಮಕ್ಳಿಗೆ ಗಂಡನ ದೇವ್ರ, ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡನ ದೇವ್ರ, ಗಂಡು ಮಕ್ಕಳಿಗೆ ಹಡದ ತಾಯಿ ತಂದೆ ದೇವ್ರ. ಈ ದೇವ್ರ ಬಿಟ್ರೆ ಎಲ್ಲೂ ದೇವ್ರಿಲ್ಲ. ಈ ದೇವ್ರ ಅಂದ್ರೆ ದೇವ್ರು ಒಂದನ. ಆದ್ರೆ ಇವೆಲ್ಲ ದೇವರ ಸೊತ್ತಿಗಾಗಿ ನಾವೆಲ್ಲ ಹಡದ ತಾಯಿ ತಂದೆ ನೆನಪಿಗಾಗಿ. ಈಗ ನೋಡ್ರಿ, ಎಷ್ಟು ಮಠ ಮಂದಿರ ಕಟ್ಸ್ಯಾರಲ್ಲ, ಎಷ್ಟು ಗುಡಿ ಕಟ್ಸ್ಯಾರಲ್ಲ, ಅವೆಲ್ಲ ನಮ್ಮಪ್ಪ ನಮ್ಮವ್ವ ಅಂತೇಳಿ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ತೇವೆ. ಹಡದ ತಾಯಿ ತಂದಿನ ಯಾವತ್ತು ನೆಪ್ಪ ಮಾಡ್ಲತ್ತೇಳಿ ನಮ್ಮ ಹಿರಿಯರು ಎಲ್ಲರಿಗೂ ದೇವರ ಮಾಡ್ಯಾರ. ಮತ್ತು ಈಗ ಸತ್ತಾಗ ಅವ್ರ ಊರನವ್ರು ಮಣ್ಣು ಕೊಡೋರು ಇರಂಗಿಲ್ಲನ್ರಿ. ಎಲ್ಲರನ್ನು ಯಾಕೆ ಕರೆಸ್ತಾರಂದ್ರೆ ಎಟ್ಟು ಬಡ್ಕೊಂಡು ಬಾಳೆ ಮಾಡಿ ಒಂದಿನ ಬಿಟ್ಟು ಹೋಗೋ ಮುಂದೆ ಏನೂ ಇಲ್ಲ ಏನೂ ಇಲ್ಲ ನೋಡಿ ಬರಾಗ ಹೆಂಗೆ ಹೊಟ್ಟ ನೋಡತ್ತೇಳಿ ಎಲ್ಲರನ್ನೂ ಕೂಡಿ ಕರೆಸಿ, ಈ ಬಾಳೆದಾಗ ಏನೂ ಇಲ್ಲ, ಹುಟ್ಟಿದ್ದು ಒಲೆ ಮಣಿ ಬಿಟ್ಟೊಟ್ಟ ಕಾಯಿ ಮಣಿ, ಎಟ್ಟಿದ್ದರೆ ಏನಿದು ಖಾಲಿ ಮಣಿ, ಗಸ್ತಿ ತಿರುಗು ಮಣಿ ವಸ್ತಿ ಇರುವ ಮಣಿ, ಶಿಸ್ತಿಲಿ ಕಾಣುವುದು ಶಿವನ ಮಣಿ, ಎಂಟ ಬಾಗಿಲ ದಾಟಿ ಹೊಂಟ ಹೋಗುವಾಗ ಗಂಟಿ ಬಾರಿಸಿದಾಗ ಗಾಳಿ ಮಣಿ. ಈ ಮಣಿ ಹೆಂಗೈತಿ, ಇದನ್ನು ಹಿಂಗ ಬಿಟ್ಟು ಅಂತೇಳಿ ನಮ್ಮ ಭಜನಾದವರು ಹೇಳ್ಯಾರ.
ಹರ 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 ಅನುವಲ್ಲಿ, ಗುರುವಿನ ಪಾದ ಹಿಡಿಯುವಲ್ಲಿ, ಹೇಳಿದ ಮಾತ ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ, ಹಿರಿಯರು ಗಳಿಸಿದ ಪುಣ್ಯದ ರೊಕ್ಕ ಬೆಳತನ ಬರೆದಿಟ್ಟಿ ಲೆಕ್ಕ, ಕಳ್ಳರ ಮನೆಯಾಗ ಕೊಳ್ಳಿ ತಗೊಂಡು ಹೊಕ್ಕದು ನೋಡಿ ನೀವು ಹೊರಳಾಡೋದು ಕಂಡು ಶಿವಣ್ಣಕ್ಕ. ಇಲ್ಲೆಲ್ಲ ಗಂಟ ಬದುಕಿ ಏನೂ ಇಲ್ಲ. ಇದ್ರಾಗ ಬಂಗಾಲಿ ಸಂತಿ ಭಾಳ ಗಡಿಬೀಡಿ ಸುಳ್ಳ ಭ್ರಾಂತಿಗೆಟ್ಟು ತಿರುಗಬ್ಯಾಡ.